Rebel ಟಿವಿಗೆ ಸ್ವಾಗತ, ನಾನು ರೋಶ್ನಿ. ದೆಹಲಿ ಬಾಂಬ್ ಸ್ಫೋಟ ಇನ್ನೂ ಕೂಡ ಈ ಸ್ಫೋಟದಲ್ಲಿ ಏನಾಗ್ತಾ ಇದೆ ಅಥವಾ ಏನಾಗಿದೆ ಅಂತ ಹೇಳಿ ಇನ್ನೂ ಕೂಡ ಜನ ಮರ್ತಿಲ್ಲ. ಯಾವ ಮಟ್ಟಕ್ಕೆ ಸ್ಫೋಟ ಆಗಿತ್ತು ಅಂತಂದ್ರೆ ಕೇವಲ ನಮ್ಮ ರಾಜ್ಯ ಅಲ್ಲ, ಇಡೀ ದೇಶವೇ ಬೆಚ್ಚಿ ಬಿದ್ದಿತ್ತು. ಇದೆಲ್ಲವೂ ಕೂಡ ಇನ್ನೂ ಕೂಡ ಮುಂದುವರೆದಿದೆ, ಇನ್ನೂ ಕೂಡ ತನಿಖೆ ನಡೀತಾ ಇದೆ. ಈಗಲೂ ಕೂಡ ಇದನ್ನ ಯಾರು ಮಾಡಿದ್ರು, ಹೇಗ್ ಮಾಡಿದ್ರು ಅಂತ ಹೇಳಿ ಅಧಿಕೃತವಾಗಿ ಯಾವುದೇ ರೀತಿಯಾದಂತಹ ಕನ್ಫರ್ಮೇಶನ್ ಇನ್ನೂ ಕೂಡ ಸಿಗ್ಲಿಲ್ಲ. ಇನ್ನೂ ಕೂಡ ಇಲ್ಲಿರುವಂತಹ ಜನ ಅದೇ ಒಂದು ಭಯದಲ್ಲೇ ಬದುಕ್ತಾ ಇದ್ದಾರೆ. ಅದ್ರ ಅದರಲ್ಲೂ ಕೂಡ ದೆಹಲಿ ಭಾಗದಲ್ಲಿ ಇದೀಗ ದೆಹಲಿಯಲ್ಲೇ ಮತ್ತೊಮ್ಮೆ ಎರಡು ಶಾಲೆಗಳಿಗೆ ಹಾಗೂ ಮತ್ತೆ ಕೋರ್ಟ್ಗಳಿಗೆ ಬಾಂಬ್ ಬೆದರಿಕೆ ಬಂದಿದೆಯಂತೆ. ಹಾಗಾಗಿ ನಿಜವಾಗ್ಲೂ ಕೂಡ ಇವ್ರು ಏನ್ ಮಾಡ್ಬೇಕು ಅಂತ ಇದ್ದಾರೋ ಅಥವಾ ನಿಜವಾಗ್ಲೂ ಎಲ್ಲರ ಪ್ರಾಣ ತೆಗೆದೇ ಇವರೆಲ್ಲರೂ ಕೂಡ ಒಪ್ಪುತ್ತಾರಾ, ಏನ್ ಮಾಡ್ಬೇಕು ಅಂತಿದ್ದಾರೆ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಈಗಲೂ ಕೂಡ ಒಂದು ಕಡೆ ಬೆಂಗಳೂರಿನಲ್ಲೂ ಕೂಡ ನಮ್ಮ ಮೆಟ್ರೋ ಸ್ಟೇಷನ್ ಕೂಡ ಯಾವ್ದೋ ಒಂದು ಬೆಂಗಳೂರಿನಲ್ಲಿ ಯಾವ್ದೋ ಒಂದು ಮೆಟ್ರೋ ಸ್ಟೇಷನ್ ನ ಬ್ಲಾಸ್ಟ್ ಮಾಡ್ತೀವಿ ಅಂತ ಹೇಳಿ ಒಂದು ಕಡೆ ಇಮೇಲ್ ಬಂದಿರುವಂತದ್ದು, ಯಾವ್ದೋ ಒಂದು ಫೇಕ್ ಅಕೌಂಟ್ ಇಂದ ಈ ರೀತಿಯಾದಂತಹ ಇಮೇಲ್ ಬಂದಿದೆ. ಅದರಲ್ಲೂ ಕೂಡ ಇದೀಗ ಎಫ್ I R ಆಗಿದೆ, ಎಲ್ಲವೂ ಕೂಡ ತನಿಖೆ ನಡೀತಾ ಇದೆ. ಇನ್ನು ಬಾಂಬ್ ಸ್ಫೋಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೆಹಲಿ ಬಾಂಬ್ ಸ್ಫೋಟದಲ್ಲೂ ಕೂಡ ಈಗಲೂ ಕೂಡ ತನಿಖೆ ನಡೀತಾ ಇದೆ. ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಎಲ್ಲಾ ರಾಜ್ಯಗಳಲ್ಲೂ ಕೂಡ ಈ ಒಂದು ಬಾಂಬ್ ಬೆದರಿಕೆ ಇತ್ತೀಚೆಗೆ ಇವಾಗ ಅತಿ ಹೆಚ್ಚಾಗಿ ಆಗ್ತಾ ಇದೆ. ಇವತ್ತು ಕೂಡ ಮತ್ತೊಮ್ಮೆ ಎರಡು ಸುದ್ದಿಗಳು ಇಂಥದ್ದೇ ಇದೆ. ದೆಹಲಿಯಲ್ಲೂ ಕೂಡ ಮತ್ತೊಮ್ಮೆ ಎರಡು ಶಾಲೆಗಳಿಗೆ ಬಾಂಬ್ ಬೆದರಿಕೆ ಬಂದಿದೆ. ನಮ್ಮ ಬೆಂಗಳೂರಿನಲ್ಲೂ ಕೂಡ ಮೆಟ್ರೋ ಸ್ಟೇಷನ್ ನ ಬ್ಲಾಸ್ಟ್ ಮಾಡ್ತೀವಿ ಅಂತ ಹೇಳಿ ಬಾಂಬ್ ಬೆದರಿಕೆ ಬಂದಿದೆ. ಹಾಗಾಗಿ ನಿಜವಾಗ್ಲೂ ಏನ್ ನಡೀತಾ ಇದೆ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ, ಅಥವಾ ಇವರೆಲ್ಲರೂ ಎಲ್ಲ ಕೂತಿದ್ದಾರೆ, ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ, ಎಲ್ಲವೂ ಕೂಡ ತನಿಖೆ ಸದ್ಯಕ್ಕೆ ನಡೀತಾ ಇದೆ. ಈ ಕುರಿತು ಏನೆಲ್ಲ ಅಪ್ಡೇಟ್ಸ್ ಇದೆ ಅದು ಎಲ್ಲವೂ ಕೂಡ ಈ ಒಂದು ಬುಲೆಟಿನ್ ಅಲ್ಲಿ ತಿಳಿಸ್ತಾ ಹೋಗ್ತೀನಿ. ಒಂದು ಕಡೆ ಈ ಒಂದು ಬಾಂಬ್ ಸ್ಫೋಟ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಆದ್ರೆ ಮತ್ತೊಂದು ಕಡೆ ನಮ್ಮ ರಾಜ್ಯ ರಾಜಕೀಯದಲ್ಲಿ ಬಹಳಷ್ಟು ಬೆಳವಣಿಗೆ ಆಗ್ತಾ ಇದೆ. ಅದರಲ್ಲೂ ಕೂಡ ಒಂದು ವಿಶೇಷವಾಗಿ ಡಿ ಕೆ she ಅವರು ಸಿಕ್ಕಾಪಟ್ಟೆ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾರೆ. ಅದರಲ್ಲೂ ಕೂಡ ಏನಾಗುತ್ತೆ ಏನಿಲ್ಲ ಅಂತ ಹೇಳಿ ಗೊತ್ತಿಲ್ಲ. ಹಾಗಾಗಿ ಒಂದು ಕಡೆ ಸಿಎಂ ಸಿದ್ದರಾಮಯ್ಯ ಅವರು ಹೋಗಿ ಅಲ್ಲಿ ಖರ್ಗೆ ಜೊತೆ ಇರ್ಬೋದು ಅಥವಾ ಬೇರೆ ಬೇರೆ ಹೈಕಮಾಂಡ್ ನಾಯಕರ ಜೊತೆ ಅಲ್ಲಿ ಚರ್ಚೆ ಮಾಡ್ತಿದ್ದಾರೆ. ಎಲ್ಲೋ ಒಂದ್ ರೀತಿಯಾಗಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವೂ ಕೂಡ ತಮ್ಮ ಕೈಯಿಂದ ಹೋಗ್ಬಿಡುತ್ತಾ ಅನ್ನುವಂತ ಟೆನ್ಷನ್ ಇದೀಗ ಡಿ ಕೆ she ಅವ್ರಿಗೂ ಕೂಡ ಶುರುವಾಗಿರುವಂತ ಶುರುವಾಗಿರುವಂತದ್ದು. ಹಾಗಾಗಿ ಈ ಒಂದು ಬುಲೆಟಿನ್ ಅಲ್ಲಿ ಸದ್ಯಕ್ಕೆ ಇರುವಂತಹ ಅಪ್ಡೇಟ್ಸ್ ಎಲ್ಲವೂ ಕೂಡ ತಿಳಿಸ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. ಐವತ್ತು ನಿಮಿಷ ಚರ್ಚೆ, ಒಟ್ಟಿಗೆ ಕುಳಿತು ಊಟ, ದಿಲ್ಲಿ ಭೇಟಿ ಗುಟ್ಟು ಬಿಟ್ಟು ಕೊಡದ ಸಿದ್ದು ಡಿಕೆ ಚರ್ಚೆ ಹುಟ್ಟಿಸಿದೆ ಭಿನ್ನ ಹೇಳಿಕೆ. ಏರ್ಪೋರ್ಟ್ ಕಸ್ಟಮ್ ಅಧಿಕಾರಿಗಳ ಕಾರ್ಯಾಚರಣೆ, ಹದಿನಾಲ್ಕು ಮೌಲ್ಯದ ಗಾಂಜಾ ಸೀಸ್, ಪೊಲೀಸರಿಂದ ತನಿಖೆ.
ವಿಚ್ಛೇದಿತ ಪತ್ನಿಗೆ ಕಿರುಕುಳ ಆರೋಪ, ಮೆಟ್ರೋ ನಿಲ್ದಾಣ ಸ್ಫೋಟಿಸೋದಾಗಿ ಇಮೇಲ್, ಕನ್ನಡಿಗರನ್ನ ಕೆಣಕಿದ ಕ್ರಿಮಿ. ಮಂಡ್ಯದಲ್ಲಿ ಆಪರೇಷನ್ ಕಾಡಾನೆ, ಶಿವನ ಸಮುದ್ರದ ನಾಲೆ ಬಳಿ ಕಾರ್ಯಾಚರಣೆ, ಹೊರಬರಲಾರದೆ ಒಂಟಿ ಸಲಗ ಒದ್ದಾಟ. ಅಯ್ಯಪ್ಪ ಭಕ್ತರಿಗೆ ಹೊಸ ವೈರಸ್ ಭೀತಿ, ಬ್ರೇನ್ ಈಟಿಂಗ್ ಅಮೀಬಾ ಆತಂಕ, ಪುಣ್ಯ ಸ್ನಾನ ಮಾಡೋರಿಗೆ ಕಟ್ಟೆಚ್ಚರ. ಸದ್ಯಕ್ಕೆ ರಾಜ್ಯ ರಾಜಕೀಯದಲ್ಲಿ ಕ್ಯಾಬಿನೆಟ್ ಸರ್ಜರಿ ಆಗುತ್ತಾ ಅಥವಾ ಇಲ್ವಾ ಅನ್ನುವಂಥ ಪ್ರಶ್ನೆ ಇದೀಗ ಮೂಡ್ತಾ ಇದೆ. ಬಿಹಾರ ರಿಸಲ್ಟ್ನಿಂದ ಕೈಪಡೆ ಥಂಡ ಆಗ್ಬಿಟ್ಟಿದ್ದಾರೆ. ಪುನರ್ರಚನೆಗೆ ಇನ್ನೂ ಹೈಕಮಾಂಡ್ ಸಮ್ಮತಿಸಿಲ್ಲ. ಹಾಗಾಗಿ ಖರ್ಗೆ ಭೇಟಿ ಬಳಿಕವೂ ಸಿಗ್ತಾ ಇಲ್ಲ ಹೈಕಮಾಂಡ್ ಅನುಮತಿ. ಸದ್ಯಕ್ಕೆ ಬಿಹಾರ್ ಚುನಾವಣೆಯ ನಂತರ ಸದ್ಯಕ್ಕೆ ಆಗ್ತಾ ಇರುವಂತಹ ಬೆಳವಣಿಗೆ ನಮ್ಮ ರಾಜ್ಯ ರಾಜಕೀಯದಲ್ಲಿ ಕ್ಯಾಬಿನೆಟ್ ಸರ್ಜರಿ ಆಗುತ್ತಾ ಅಥವಾ ಇಲ್ವಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ನಿಜವಾಗ್ಲೂ ಕೂಡ ಕ್ಯಾಬಿನೆಟ್ ಸರ್ಜರಿ ಆದ್ರೆ ಇದೇ ತಿಂಗಳಲ್ಲಾಗುತ್ತಾ ಅಥವಾ ಅದು ಕೂಡ ಮುಂದೂಡಿಕೆ ಆಗುತ್ತಾ ಗೊತ್ತಿಲ್ವಾ? ಈ ಕುರಿತು ಇದೀಗ ಚರ್ಚೆ ಆಗ್ತಾ ಇದೆ, ಸಭೆಗಳು ಕೂಡ ನಡೀತಾ ಇದೆ. ಬಿಹಾರ ರಿಸಲ್ಟ್ ನಿಂದ ಕಾಂಗ್ರೆಸ್ ಹೈಕಮಾಂಡ್ ಒಂದ್ ರೀತಿಯಾಗಿ ಸೈಲೆಂಟ್ ಆಗ್ಬಿಟ್ಟಿದೆ. ಪುನರ್ರಚನೆಗೆ ಇನ್ನೂ ಕೂಡ ಹೈಕಮಾಂಡ್ ಒಪ್ಪುತ್ತಾ ಇಲ್ಲ. ಹಾಗಾಗಿ ಖರ್ಗೆ ಭೇಟಿ ಬಳಿಕವೂ ಸಿಗ್ತಾ ಇಲ್ಲ ಹೈಕಮಾಂಡ್ ಅನುಮತಿ. ಹಾಗಾದ್ರೆ ಯಾಕಾಗ್ತಾ ಇದೆ, ಏನಾಗ್ತಾ ಇದೆ? ಈ ಕುರಿತು ಸಿಎಂ ಸಿದ್ದರಾಮಯ್ಯ ಅವರು ಹೈಕಮಾಂಡ್ ನಾಯಕರ ಜೊತೆ ಈಗಾಗಲೇ ಚರ್ಚೆ ಕೂಡ ಮಾಡಿದ್ದಾರಂತೆ. ನಿನ್ನೆ ಅಷ್ಟೇ ದೆಹಲಿಗೆ ಹೋಗಿರುವಂತಹ ಸಿಎಂ ಸಿದ್ದರಾಮಯ್ಯ ಅವರು ಇಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆ ಹಾಗೂ ಬೇರೆ ಬೇರೆ ಕಾಂಗ್ರೆಸ್ ಹೈಕಮಾಂಡ್ ನಾಯಕರ ಜೊತೆ ಈ ಕುರಿತು ಚರ್ಚೆ ಮಾಡ್ತಿದ್ದಾರೆ. ಚರ್ಚೆ ಆದ ನಂತರ ಒಂದು ತೀರ್ಮಾನಕ್ಕೆ ಬರ್ತಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆದ್ರೆ ಸದ್ಯಕ್ಕೆ ಗೊತ್ತಾಗ್ತಾ ಇರುವಂತದ್ದು ಬಹುಶಃ ಈ ತಿಂಗಳಲ್ಲಿ ಇಲ್ಲಿ ಪುನರ್ರಚನೆ ಆಗೋದಿಲ್ಲ, ಸಂಪುಟ ಪುನರ್ರಚನೆ ಆಗೋದಿಲ್ಲ, ಆಲ್ಮೋಸ್ಟ್ ಡೌಟ್. ಅಕಸ್ಮಾತ್ ಈ ತಿಂಗಳೇನಾದ್ರೂ ಮಿಸ್ ಆಯ್ತು ಅಂತಂದ್ರೆ ಇದೀಗ ಮುಂದೆ ಮತ್ತೆ ಹೋಗುದು ಅದು ಮಾರ್ಚ್ ತಿಂಗಳಲ್ಲಿ. ಇನ್ನು ಕೂಡ ತುಂಬಾ ಟೈಮ್ ಇದೆ, ಇನ್ನೊಂದು ಮೂರು ತಿಂಗಳು ಮತ್ತೊಮ್ಮೆ ಮುಂದೂಡಿಕೆ ಆಗೋಗುತ್ತೆ. ಹಾಗಾಗಿ ಈ ಕುರಿತು ಒಂದ್ ರೀತಿಯಾಗಿ ಸಿದ್ದರಾಮಯ್ಯ ಅವರಿಗೆ ಟೆನ್ಷನ್ ಅಂತ ಹೇಳ್ಬಹುದು ಈಗ. ಕಾರಣ ಏನು ಅಂತಂದ್ರೆ ಇಷ್ಟು ದಿನ ಅಥವಾ ಇಷ್ಟೊತ್ತು ನಾವು ಹೇಳ್ತಾ ಇದ್ದಿದ್ದು ಬಹುಶಃ ಡಿ ಕೆ she ಅವ್ರಿಗೆ ಏನಾದ್ರೂ ಇದೇ ತಿಂಗಳಲ್ಲಿ ಸಂಪುಟ ಪುನರ್ರಚನೆ ಆಗ್ಬಿಟ್ರೆ ಭಯ ಶುರುವಾಗಿದೆ ಅಂತ ಹೇಳಿ. ಹಾಗಾಗಿ ಇದೀಗ ಮತ್ತೊಮ್ಮೆ ಮುಂದೂಡಿಕೆ ಆಗತ್ತೆ ಅಥವಾ ಈಗ ಸಂಪುಟ ಪುನರ್ರಚನೆ ಡೌಟ್ ಅನ್ನೋದಾದ್ರೆ ಒಂದ್ ರೀತಿಯಾಗಿ ಇದು ಸಿದ್ದರಾಮಯ್ಯ ಅವರಿಗೆ ಟೆನ್ಷನ್, ಮತ್ತೊಂದು ಕಡೆ ಡಿಸಿಎಂ ಡಿ ಕೆ she ಅವರಿಗೆ ಬೇರೆ ರೀತಿಯಾಗಿ ಏನಾದ್ರೂ ಇಂಪ್ಯಾಕ್ಟ್ ಆಗುತ್ತಾ ಅನ್ನೋದೇ ಇಲ್ಲಿ ಸದ್ಯಕ್ಕೆ ಕುತೂಹಲ ಇರುವಂತದ್ದು. ಇನ್ನು ಸಂಪುಟ ಸಸ್ಪೆನ್ಸ್ ಏನು ಹಾಗಾದ್ರೆ? ಸಂಪುಟ ಪುನರ್ರಚನೆಗೆ ಸಿಕ್ಕಿಲ್ಲ ಗ್ರೀನ್ ಸಿಗ್ನಲ್, ಖರ್ಗೆ ಭೇಟಿ ಬಳಿಕ ಸಿಗ್ತಾ ಇಲ್ಲ ಹೈಕಮಾಂಡ್ನಿಂದ ಅನುಮತಿ. ಇನ್ನಷ್ಟು ಸುತ್ತಿನ ಚರ್ಚೆ ಬಳಿಕ ಮುಂದಿನ ನಿರ್ಧಾರ ಆಗತ್ತೆ.
ಸಂಪುಟ ಪುನರ್ರಚನೆಯ ಲೆಕ್ಕಾಚಾರದಲ್ಲೇ ಇದ್ದಾರೆ ಸಿಎಂ ಸಿದ್ದರಾಮಯ್ಯ. ನಾಯಕತ್ವ ಗೊಂದಲ ನಿವಾರಣೆ ಬಗ್ಗೆಯೂ ಕೂಡ ಸಮಾಲೋಚನೆ ನಡೆಸ್ತಾ ಇದ್ದಾರೆ. ಹೈಕಮಾಂಡ್ನಿಂದ ಸಾಧಕ ಬಾಧಕಗಳ ಬಗ್ಗೆಯೂ ಕೂಡ ಚರ್ಚೆ ಆಗ್ತಾ ಇದೆ. ಎಲ್ಲಾ ಹಂತದ ಚರ್ಚೆ ಬಳಿಕವೇ ಇಲ್ಲಿ ಮುಂದಿನ ನಿರ್ಧಾರ ಆಗುತ್ತೆ. ಖಂಡಿತವಾಗಿಯೂ ಕೂಡ ಸಂಪುಟ ಪುನರ್ರಚನೆಗೆ ಇಲ್ಲಿ ಯಾವುದೇ ಗ್ರೀನ್ ಸಿಗ್ನಲ್ ಕೊಟ್ಟಿಲ್ಲ ಕಾಂಗ್ರೆಸ್ ಹೈಕಮಾಂಡ್ನಿಂದ. ಹಾಗಾಗಿ ಬಹುಶಃ ಇನ್ನೇನು ಇದೇ ತಿಂಗಳಲ್ಲಿ ಸಂಪುಟ ಪುನರ್ರಚನೆ ಆಗ್ಬೇಕು, ಬದಲಾವಣೆ ಆಗ್ಬೇಕು ಅಂತ ಹೇಳಿ ಸಿದ್ದರಾಮಯ್ಯ ಅವರು ಹಠ ಹಿಡಿದಿದ್ರು. ಆದ್ರೆ ಈ ರೀತಿ ಏನು ಆಗ್ತಾ ಇಲ್ಲ. ಈಗಾಗಲೇ ಸುಮಾರು ಹೊತ್ತು, ಸುಮಾರು ಒಂದು ಗಂಟೆಗಳ ಕಾಲ ಎಐಸಿಸಿ ಅಧ್ಯಕ್ಷರ ಜೊತೆ ಸಿಎಂ ಸಿದ್ದರಾಮಯ್ಯ ಅವರು ಚರ್ಚೆ ಮಾಡಿದ್ದಾರೆ. ಬಹಳಷ್ಟು ವಿಚಾರಗಳನ್ನ ಅಲ್ಲಿ ಡಿಸ್ಕಸ್ ಮಾಡಿದ್ದಾರೆ. ಇದೆಲ್ಲವೂ ಕೂಡ ಆದ್ರೂ ಕೂಡ ಸದ್ಯಕ್ಕೆ ಇಲ್ಲಿ ಗ್ರೀನ್ ಸಿಗ್ನಲ್ ಸಿಗಲಿಲ್ಲ. ಹಾಗಾಗಿ ಆಲ್ಮೋಸ್ಟ್ ಇದು ಮುಂದೂಡಿಕೆ ಆಗುವಂತಹ ಸಾಧ್ಯತೆ ಇದೆ. ಇನ್ನಷ್ಟು ಸುತ್ತಿನ ಚರ್ಚೆ ಆಗ್ಬೇಕು, ಮತ್ತಷ್ಟು ಸಭೆಗಳಾಗಬೇಕು, ತದನಂತರವೇ ಇಲ್ಲಿ ಒಂದು ಫೈನಲ್ ಅಂತಿಮ ನಿರ್ಧಾರಕ್ಕೆ ಬರೋಣ ಅಂತ ಹೇಳಿ ಇದೀಗ ಈ ಒಂದು ಲೆಕ್ಕಾಚಾರದಲ್ಲೇ ಸಿಎಂ ಸಿದ್ದರಾಮಯ್ಯ ಅವರೇ ಇರ್ಬೋದು ಅಥವಾ ಖರ್ಗೆ ಅವರೇ ಇರ್ಬೋದು, ಇದೇ ಒಂದು ಲೆಕ್ಕಾಚಾರದಲ್ಲಿ ಸದ್ಯಕ್ಕೆ ಇದ್ದಾರೆ. ನಾಯಕತ್ವ ಗೊಂದಲ ನಿವಾರಣೆ ಬಗ್ಗೆಯೂ ಕೂಡ ಇಲ್ಲಿ ಚರ್ಚೆ ನಡೆಸ್ತಾ ಇದ್ದಾರೆ. ನಾಯಕತ್ವ ಗೊಂದಲ ಬಹಳಷ್ಟು ಇರುವಂತದ್ದು. ಇನ್ನು ಹೈಕಮಾಂಡ್ ನಿಂದ ಸಾಧಕ ಬಾಧಕಗಳ ಬಗ್ಗೆಯೂ ಕೂಡ ಇಲ್ಲಿ ಚರ್ಚೆ ನಡೀತಾ ಇದೆ. ಎಲ್ಲಾ ಹಂತದ ಚರ್ಚೆಯ ನಂತರವೇ ಇಲ್ಲಿ ಮುಂದಿನ ನಿರ್ಧಾರ ಆಗುತ್ತೆ. ಇನ್ನು ಸಂಪುಟ ಸಸ್ಪೆನ್ಸ್, ಖರ್ಗೆ ಅಂಗಳದಲ್ಲಿ ಚೆಂಡು ಅಂತ ಹೇಳ್ಬೋದು. ನಾಯಕತ್ವ ಗೊಂದಲ ಬಗೆಹರಿಯದೆ ಸಂಪುಟಕ್ಕಿಲ್ಲ ಸರ್ಜರಿ. ಖಂಡಿತವಾಗಿಯೂ ಕೂಡ ಇಲ್ಲಿ ನಾಯಕತ್ವ ಗೊಂದಲ ಸರಿ ಹೋಗ್ಬೇಕು ಮೊದಲನೇದಾಗಿ, ತದನಂತರವೇ ಇಲ್ಲಿ ಸಂಪುಟ ಸರ್ಜರಿ ಆಗತ್ತೆ. ಹಾಗಾಗಿ ಖರ್ಗೆ ಅವರ ಜೊತೆ ಚರ್ಚಿಸಿ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಖರ್ಗೆ ಜೊತೆ ನಿನ್ನೆ ಸುಮಾರು ಐವತ್ತು ನಿಮಿಷ ಸಿಎಂ ಸಿದ್ದರಾಮಯ್ಯ ಸಮಾಲೋಚನೆ ನಡೆಸಿದ್ದಾರಂತೆ. ಸಾಧಕ ಬಾಧಕಗಳ ಬಗ್ಗೆಯೂ ಕೂಡ ಚರ್ಚೆ ಮಾಡಿದ್ದಾರೆ ನಾಯಕರು. ರಾಹುಲ್ ಗಾಂಧಿ ಅಂಗಳಕ್ಕೆ ಸಂಪುಟ ಚೆಂಡು ಇದೀಗ ಇರುವಂತದ್ದು. ಕಾರಣ ಏನು ಅಂತಂದ್ರೆ ಎಲ್ಲವೂ ಕೂಡ ಜವಾಬ್ದಾರಿ ರಾಹುಲ್ ಗಾಂಧಿ ಅವರು ಸದ್ಯಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೆಗಲ ಮೇಲೆ ಬಿಟ್ಟು ಬಿಟ್ಟಿದ್ದಾರೆ. ನೀವೇ ಚರ್ಚೆ ಮಾಡಿ, ನೀವೇ ಎಲ್ಲವೂ ನಿರ್ಧಾರ ಮಾಡಿಕೊಂಡು ಅದೇನ್ ಸಂಪುಟ ಪುನರ್ರಚನೆ ಮಾಡ್ತಿರೋ ಇಲ್ಲೋ ಗೊತ್ತಿಲ್ಲ, ನೀವೇ ಫೈನಲ್ ಮಾಡ್ಕೊಳ್ಳಿ, ಅಥವಾ ನಾಯಕತ್ವ ಬದಲಾವಣೆ ವಿಚಾರ ಏನಿದೆ ಎಲ್ಲದರಲ್ಲೂ ಕೂಡ ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಟೂ ಸೈಡ್ ಇಂದಲೂ ಕೂಡ ಇಲ್ಲಿ ಡಿಸ್ಕಸ್ ಆಗ್ಬೇಕು. ಇಲ್ಲಿ ಡಿಕೆಶಿ ಪರವಾಗಿಯೇ ಇರ್ಬೋದು ಅಥವಾ ಸಿದ್ದರಾಮಯ್ಯ ಪರವಾಗಿಯೇ ಇರ್ಬೋದು, ಅಥವಾ ಎರಡೂ ನಾಯಕರು ಏನ್ ಮಾಡ್ತಿದ್ದಾರೆ ಅಥವಾ ಏನೆಲ್ಲ ಮಾಡಿದ್ದಾರೆ ಇಷ್ಟು ದಿನ ಪಕ್ಷಕ್ಕೋಸ್ಕರ, ಎಲ್ಲಾ ಸಾಧಕ ಬಾಧಕಗಳು ಕೂಡ ಇಲ್ಲಿ ಲೆಕ್ಕಾಚಾರ ಹಾಕಬೇಕು. ಎಲ್ಲವೂ ಲೆಕ್ಕ ಹಾಕಿದ ನಂತರವೇ ಇಲ್ಲಿ ಒಂದು ಫೈನಲ್ ಡಿಸಿಷನ್ಗೆ ಬರಬೇಕಾಗತ್ತೆ ಅಂತ ಹೇಳಿ ಇದೀಗ ರಾಹುಲ್ ಗಾಂಧಿ ಅವರು ಇಂಥ ಒಂದು ನಿರ್ಧಾರವನ್ನ ತಗೊಂಡಿದ್ದಾರೆ. ಇನ್ನು ಸಂಪುಟ ಸಸ್ಪೆನ್ಸ್, ಹೈಕಮಾಂಡ್ ನಾಯಕರಿಗೆ ಟೆನ್ಷನ್ ಏನು ಹಾಗಾದ್ರೆ? ಬಿಹಾರ ರಿಸಲ್ಟ್ ನಿಂದ ಸೊರಗಿರುವ ಕಾಂಗ್ರೆಸ್, ಕರ್ನಾಟಕ ತೆಲಂಗಾಣವೇ ಕಾಂಗ್ರೆಸ್ಗೆ ನೈತಿಕ ಬಲ ಆಗಿತ್ತು ಇಷ್ಟು ದಿನ. ಕರ್ನಾಟಕ ಕಾಂಗ್ರೆಸ್ನಲ್ಲಿ ಗೊಂದಲ ಆಗಬಾರ್ದು, ಸಂಪುಟ ಸರ್ಜರಿ ಮಾಡಿದ್ರೆ ಪಕ್ಷದಲ್ಲಿ ಭಿನ್ನಮತ ಫಿಕ್ಸ್ ಆಗುತ್ತೆ, ಹಾಗಾದ್ರೆ ಸರ್ಕಾರಕ್ಕೆ ಡ್ಯಾಮೇಜ್ ಆಗುವಂತಹ ಭೀತಿ ಕೂಡ ಇದೀಗ ಶುರುವಾಗ್ಬಿಟ್ಟಿದೆ. ನಿಜವಾಗ್ಲೂ ಕೂಡ ಬಿಹಾರ ರಿಸಲ್ಟ್ ನಿಂದ ಒಂದ್ ರೀತಿಯಾಗಿ ಕಾಂಗ್ರೆಸ್ ಹೈಕಮಾಂಡ್ ನಾಯಕರಿಗೆ ಅಥವಾ ಇಡೀ ಕಾಂಗ್ರೆಸ್ ಪಕ್ಷಕ್ಕೆ ಟೆನ್ಷನ್ ಶುರುವಾಗ್ಬಿಟ್ಟಿದೆ. ಯಾಕೆ ಅಂತಂದ್ರೆ ಅಂತಹ ರಿಸಲ್ಟ್ ಬಂದಿದೆ, ಐತಿಹಾಸಿಕ ಫಲಿತಾಂಶ ಬಂದ್ಬಿಟ್ಟಿದೆ. ಅದರಲ್ಲೂ ಕೂಡ ನಮ್ಮ ದೇಶದಲ್ಲಿ ಅತಿ ದೊಡ್ಡ ಪಕ್ಷ ಆಗಿ ಬಿಜೆಪಿ ಪಕ್ಷ ಹೊರಹೊಮ್ಮಿದೆ. ಹಾಗಾಗಿ ಒಂದ್ ರೀತಿಯಾಗಿ ಒಂದು ಕಡೆ ಕರ್ನಾಟಕ ತೆಲಂಗಾಣವೇ ಇರ್ಬೋದು ಅಥವಾ ಬೇರೆ ಬೇರೆ ಭಾಗವೇ ಇರ್ಬೋದು, ಕಾಂಗ್ರೆಸ್ಗೆ ನೈತಿಕ ಬೆಂಬಲ ಇದೆ. ಆದ್ರೂ ಕೂಡ ಬೇರೆ ರಾಜ್ಯಗಳ ಕತೆ ಏನು? ಕೇವಲ ತೆಲಂಗಾಣ ಅಥವಾ ಮತ್ತೊಂದು ಆತರ ನಡೆಯೋದಿಲ್ಲ. ಎಲ್ಲಾ ರಾಜ್ಯಗಳಲ್ಲೂ ಕೂಡ ಆ ರೀತಿಯಾದಂತಹ ಬೆಂಬಲ ಸಿಗಬೇಕು, ಆದ್ರೆ ಸಿಗ್ತಾ ಇಲ್ಲ. ಹಾಗಾಗಿ ಸದ್ಯಕ್ಕೆ ಇದೀಗ ಹೈಕಮಾಂಡ್ ಅವರಿಗೆ ಒಂದ್ ರೀತಿಯಾಗಿ ಟೆನ್ಷನ್ ಶುರುವಾಗಿದೆ ಕಾಂಗ್ರೆಸ್ ಹೈಕಮಾಂಡ್ಗೆ ಮಾತ್ರ. ಇನ್ನು ಸಂಪುಟ ಸಸ್ಪೆನ್ಸ್, ಖರ್ಗೆ ಅವರು ಏನ್ ಸಲಹೆ ಕೊಟ್ಟಿದ್ದಾರೆ? ಪಕ್ಷದ ಹಿತದೃಷ್ಟಿಯಿಂದ ಪುನರ್ರಚನೆ ಸದ್ಯಕ್ಕೆ ಬೇಡ ಅಂತ ಹೇಳಿದ್ದಾರಂತೆ. ಯಥಾಸ್ಥಿತಿ ಮುಂದುವರ್ಸ್ಕೊಂಡು ಹೋದ್ರೆ ಉತ್ತಮ ಅಂತ ಹೇಳಿ ಹೇಳಿದ್ದಾರೆ. ಸಮಯ ಬಂದಾಗ ಎಲ್ಲರೂ ಕೂತು ಚರ್ಚೆ ಮಾಡೋಣ, ಇನ್ ಮತ್ತು ಔಟ್ ಆಗುವ ನಾಯಕರ ಬಗ್ಗೆಯೂ ಕೂಡ ಇಲ್ಲಿ ಪರಿಶೀಲನೆ ಮಾಡೋಣ, ತದನಂತರ ರಾಹುಲ್ ಗಾಂಧಿ ಜೊತೆಗೆ ಚರ್ಚೆ ಮಾಡಿ ನಿರ್ಧಾರ ನಿರ್ಧಾರ ಮಾಡಬೇಕಾಗತ್ತೆ ಅಂತ ಹೇಳಿ ಇಲ್ಲಿ ಖರ್ಗೆ ಅವರು ಒಂದು ಕಡೆ ಸಲಹೆಯನ್ನ ಕೊಟ್ಟಿದ್ದಾರೆ. ಹೌದು, ನಿನ್ನೆ ಅಷ್ಟೇ ಸಿಎಂ ಸಿದ್ದರಾಮಯ್ಯ ಅವರು ಸುಮಾರು ಒಂದು ಗಂಟೆ ಚರ್ಚೆ ಮಾಡಿದ್ದಾರೆ ಈ ಕುರಿತು ಅನ್ನುವಂತ ಮಾಹಿತಿ ಸಿಗ್ತಾ ಇತ್ತು. ಆದ್ರೆ ಇವರಿಬ್ರು ಕೂಡ ನಾಯಕರು ಏನೆಲ್ಲ ಮಾತಾಡಿರ್ಬೋದು, ಏನು ಬಹು ಮುಖ್ಯವಾಗಿ ಸಿದ್ದರಾಮಯ್ಯ ಅವರು ತಮ್ಮ ಕಡೆಯಿಂದ ಏನ್ ಹೇಳ್ಬೇಕು ಅದನ್ನ ಹೇಳ್ತಾರೆ. ಆದ್ರೆ ಖರ್ಗೆ ಅವರು ಏನ್ ಸಲಹೆ ಕೊಡ್ತಾರೆ, ಅವ್ರೇನ್ ತೀರ್ಮಾನ ಮಾಡ್ತಾರೆ ಅನ್ನುವಂಥದ್ದು ಎಲ್ಲರ ಕಣ್ಣು ಅಲ್ಲೇ ಇತ್ತು. ಇದೀಗ ಸದ್ಯಕ್ಕೆ ಗೊತ್ತಾಗ್ತಾ ಇರುವಂತದ್ದು ಪಕ್ಷದ ಹಿತದೃಷ್ಟಿಯಿಂದ ಪುನರ್ರಚನೆ ಸದ್ಯಕ್ಕೆ ಬೇಡ ಅಂತ ಹೇಳಿ ಸಲಹೆ ಕೊಟ್ಟಿದ್ದಾರಂತೆ. ಹಾಗಾಗಿ ಇಲ್ಲಿ ಪುನರ್ರಚನೆ ಆಗೋದಿಲ್ಲ, ಯಥಾಸ್ಥಿತಿ ಹೇಗ್ ನಡೀತಾ ಇದೆ ಅದೇ ರೀತಿ ಮುಂದೆ ನಡ್ಕೊಂಡು ಹೋಗ್ತಾ ಇರ್ಲಿ, ಯಾವಾಗ ಟೈಮ್ ಬರುತ್ತೋ ಅವಾಗ ನೋಡೋಣ, ಇವಾಗ ಯಾಕೆ ತಲೆ ಕೆಡಿಸ್ಕೋಬೇಕು, ಸಮಯ ಬಂದಾಗ ಎಲ್ಲರೂ ಕೂಡ ಕೂತ್ಕೊಂಡು ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬರೋಣ. ಅಥವಾ ಯಾರೆಲ್ಲ ನಾಯಕರು ಇರ್ತಾರೆ, ಯಾರೆಲ್ಲ ನಾಯಕರು ಹೋಗ್ತಾರೆ, ಈ ಕುರಿತು ಅವಾಗಲೇ ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬರೋಣ ಅಂತ ಹೇಳಿ ಒಂದು ಕಡೆ ಸಲಹೆ ಕೊಟ್ಟಿದ್ದಾರೆ. ಅದೇನೇ ಇರಲಿ, ಇಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಸಲಹೆ ಇಲ್ಲಿ ಬಹು ಮುಖ್ಯವಾಗಿರುವಂತದ್ದು. ಇವ್ರು ಏನ್ ಹೇಳ್ತಾರೋ ಅದೇ ಫೈನಲ್ ಆಗತ್ತೆ. ಇನ್ನು ಸಂಪುಟ ಸಸ್ಪೆನ್ಸ್, ಸಿಎಂ ಮನವಿ ಏನು? ಹಾಗಾದ್ರೆ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಆಗೋಗಿದೆ. ಸಂಪುಟದಲ್ಲಿ ಇತರೆ ಸಮರ್ಥರಿಗೂ ಕೂಡ ಅವಕಾಶ ಕೊಡಬೇಕಾಗತ್ತೆ. ಕೆಲವರನ್ನ ಕೈಬಿಟ್ಟು ಹೊಸಬರಿಗೆ ಅವಕಾಶ ಕೊಡೋಣ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಅವರು ಒಂದ್ ರೀತಿಯಾಗಿ ಮನವಿ ಮಾಡಿಕೊಂಡಿದ್ದಾರಂತೆ. ರಾಹುಲ್ ಗಾಂಧಿ ಸಂಪುಟ ಪುನರ್ರಚನೆಗೆ ಒಪ್ಪಿದ್ದಾರೆ. ಪಟ್ಟಿ ಪರಿಶೀಲಿಸಿ ನಿರ್ಧಾರವನ್ನ ಕೈಗೊಳ್ಳಲು ಇದೀಗ ಮನವಿ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರು ಈಗಾಗಲೇ ಒಂದೇ ಹಠ ಹಿಡಿದಿರುವಂತದ್ದು, ಇದೇ ತಿಂಗಳಲ್ಲಿ ನವೆಂಬರ್ ತಿಂಗಳಲ್ಲೇ ಸಂಪುಟ ಪುನರ್ರಚನೆ ಆಗ್ಲೇಬೇಕು, ನಾಯಕತ್ವ ಬದಲಾವಣೆ ವಿಚಾರ ಮಾತ್ರ ಬಿಟ್ಬಿಡಿ, ಸದ್ಯಕ್ಕೆ ನಾಯಕತ್ವ ಬದಲಾವಣೆ ಆಗೋದಿಲ್ಲ, ಪವರ್ ಶೇರಿಂಗು ಆಗೋದಿಲ್ಲ, ಆದ್ರೆ ಸಂಪುಟ ಪುನರ್ರಚನೆ ವಿಚಾರ ಇದೆಯಲ್ಲ ಇದ್ರಲ್ಲಿ ಮಾತ್ರ ಇದೇ ತಿಂಗಳಲ್ಲಿ ಆಗ್ಬೇಕು. ಕಾರಣ ಏನು ಅಂತಂದ್ರೆ ಇಲ್ಲಿ ಡಿಕೆಶಿ ಅವರ ಅಧ್ಯಕ್ಷ ಸ್ಥಾನದ ಮೇಲೆಯೂ ಕೂಡ ಕಣ್ಣಿಟ್ಟಿರುವಂತದ್ದು. ತದನಂತರ ಬಹಳಷ್ಟು ಬದಲಾವಣೆಗಳು ಆಗಬಹುದು. ಸತೀಶ್ ಜಾರಕಿಹೊಳಿ ಅವರು ಕೂಡ ಮುಂದಿನ ದಿನಗಳಲ್ಲಿ ಕೆಪಿಸಿಸಿ ಅಧ್ಯಕ್ಷ ಆಗಬಹುದು. ಹಾಗಾಗಿ ಒಂದು ಕಡೆ ಸತೀಶ್ ಜಾರಕಿಹೊಳಿ ಅವರು ಸಿಎಂ ಸಿದ್ದರಾಮಯ್ಯ ಅವರ ಆಪ್ತರೇ ಹೌದು, ಆದ್ರೂ ಕೂಡ ಇದೆಲ್ಲವೂ ಕೂಡ ಗಮನದಲ್ಲಿ ಇಟ್ಕೊಂಡು ಸಿಎಂ ಸಿದ್ದರಾಮಯ್ಯ ಬಹುಶಃ ಈ ರೀತಿಯಾದಂತಹ ಮನವಿ ಮಾಡಿದಾರೋ ಏನೋ ಗೊತ್ತಿಲ್ಲ. ಆದ್ರೂ ಕೂಡ ಯಾವುದೇ ಬದಲಾವಣೆ ಬೇಡ ಅಂತ ಹೇಳಿ ಇದೀಗ ಹೈಕಮಾಂಡ್ನ ಪ್ರಮುಖ ಕೇಂದ್ರ ಬಿಂದು ಆಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಹೇಳ್ಬಿಟ್ಟಿದ್ದಾರೆ. ಹಾಗಾಗಿ ನೋಡ್ಬೇಕಾಗತ್ತೆ, ಸರ್ಕಾರಕ್ಕೆ ಅಧಿಕಾರಕ್ಕೆ ಸರ್ಕಾರ ಅಧಿಕಾರಕ್ಕೆ ಬಂದು ಈಗಾಗಲೇ ಎರಡೂವರೆ ವರ್ಷ ಕಂಪ್ಲೀಟ್ ಆಗುತ್ತೆ. ಸದ್ಯಕ್ಕೆ ಇವಾಗಾದ್ರೂ ಈ ಒಂದು ಕೆಲಸ ಮಾಡೋಣ ಅಥವಾ ಸಂಪುಟ ಪುನರ್ರಚನೆ ಮಾಡೋಣ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಮನವಿ ಕೊಟ್ ಮಾಡ್ಕೊಂಡಿದ್ದಾರೆ. ಮನವಿ ಮಾಡಿದ್ರು ಕೂಡ ಇಲ್ಲಿ ನೋ ಯೂಸ್. ಕಾರಣ ಏನು ಅಂತಂದ್ರೆ ಇಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಏನ್ ಹೇಳ್ತಾರೆ ಅದೇ ಫೈನಲ್ ಆಗುತ್ತೆ. ಹಾಗಾಗಿ ನೋಡ್ಬೇಕಾಗತ್ತೆ. ಇನ್ನು ನೋಡಿ, ಅತಂತ್ರ ಸ್ಥಿತಿಯಲ್ಲಿ ಕೈ ಹೈಕಮಾಂಡ್ ಡಿಕೆ ಕನಸಿಗೆ ನಿಜವಾಗ್ಲೂ ತಣ್ಣೀರು ಬಿದ್ದು ಬಿಡ್ತಾ. ಹಾಗಾದ್ರೆ ಡಿಸಿಎಂ ಡಿಕೆಶಿಗೆ ಮಲ್ಲಿಕಾರ್ಜುನ್ ಖರ್ಗೆಯಿಂದ ಮನವರಿಕೆ. ಬಿಹಾರ ಚುನಾವಣೆಯಲ್ಲಿ ಕಳಪೆ ಪ್ರದರ್ಶನ ಹಿನ್ನೆಲೆ ಎಚ್ಚರಿಕೆ ಹೆಜ್ಜೆ ಇದೀಗ. ಸದ್ಯಕ್ಕೆ ಡಿಕೆಶಿಗೆ ಸೈಲೆಂಟ್ ಆಗಿರುವಂತೆ ಹೇಳಿದ್ದಾರೆ ಹೈಕಮಾಂಡ್ ನಾಯಕರು. ಯಾವ ಕಾಲಕ್ಕೆ ಏನ್ ಮಾಡಬೇಕೋ ಮಾಡ್ತೀವಿ ಅಂತ ಹೈಕಮಾಂಡ್ ನಾಯಕರು ಹೇಳ್ಬಿಟ್ಟಿದ್ದಾರೆ. ಹೈಕಮಾಂಡ್ ಮಾತಿನಿಂದ ಮತ್ತಷ್ಟು ಚಿಂತೆಯಲ್ಲಿದ್ದಾರೆ ಇದೀಗ ಡಿಕೆಶಿ ಅವರು. ಅತಂತ್ರ ಸ್ಥಿತಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಡಿಕೆ ಕನಸಿಗೆ ಇದೀಗ ತಣ್ಣೀರು ಬಿತ್ತು. ಹಾಗಾದ್ರೆ ಡಿಸಿಎಂ ಡಿಕೆಶಿಗೆ ಮಲ್ಲಿಕಾರ್ಜುನ್ ಖರ್ಗೆಯಿಂದ ಮನವರಿಕೆ ಈಗಾಗಲೇ ಮಾಡ್ತಿದ್ದಾರೆ. ಆದ್ರೂ ಕೂಡ ಬಿಹಾರ ಚುನಾವಣೆಯಲ್ಲಿ ಡಿಕೆಶಿ ಅವರು ಯಾವ ರೀತಿಯಾದಂತಹ ಪ್ರದರ್ಶನ ಮಾಡ್ತಾರೆ, ಎಷ್ಟರ ಮಟ್ಟಿಗೆ ರಿಸಲ್ಟ್ ಅನ್ನ ತಗೊಂಬಂದ್ ಕೊಡ್ತಾರೆ ಅಂತ ಹೇಳಿ ಎಲ್ಲರೂ ಕೂಡ ಕಾಯ್ಕೊಂಡು ಕೂತಿದ್ರು. ಆದ್ರೆ ಎಲ್ಲವೂ ಕೂಡ ಹಾಳಾಗಿ ಹೋಯ್ತು. ಹಾಗಾಗಿ ಸದ್ಯಕ್ಕೆ ಡಿಕೆಶಿ ಅವರು ಸುಮ್ಮನೆ ಸೈಲೆಂಟ್ ಆಗಿರ್ಬೇಕು ಅಂತ ಹೇಳಿ ಇದೀಗ ಹೈಕಮಾಂಡ್ ನಾಯಕರು ಹೇಳ್ಬಿಟ್ಟಿದ್ದಾರೆ. ಯಾವ ಕಾಲಕ್ಕೆ ಏನ್ ಮಾಡ್ಬೇಕು ಆ ಒಂದು ಟೈಮ್ ಬಂದಾಗ ನಾವು ಮಾಡ್ಕೋತೀವಿ, ಸದ್ಯಕ್ಕೆ ನೀವು ಸುಮ್ಮನೆ ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟವ್ರೆ. ಹೈಕಮಾಂಡ್ ಮಾತಿನಿಂದ ಮತ್ತಷ್ಟು ಟೆನ್ಷನ್ ಅಲ್ಲಿ ಇದೀಗ ಡಿಕೆಶಿ ಅವರು ಇದ್ದಾರೆ. ನಿಜವಾಗ್ಲೂ ಕೂಡ ಬಿಹಾರ ಚುನಾವಣೆ ಡಿಕೆಶಿ ಅವರಿಗೆ ಬಹಳ ಪ್ರಮುಖವಾಗಿತ್ತು. ಕಾರಣ ಏನು ಅಂತಂದ್ರೆ ಏನ್ ಬೇಕಾದ್ರೂ ಮಾಡ್ತೀವಿ, ಯಾವ ಸರ್ಕಸ್ ಬೇಕಾದ್ರೂ ಮಾಡ್ತೀವಿ, ಈ ಬಾರಿ ಮಾತ್ರ ಬಿಹಾರ್ ವಿಧಾನಸಭೆ ಚುನಾವಣೆಯಲ್ಲಿ ನಾವೇ ಗೆಲ್ಬೇಕು ಅಂತ ಹೇಳಿ ಡಿಸಿಎಂ ಡಿಕೆಶಿ ಅವರು ಕೂಡ ಬಹಳಷ್ಟು ಪ್ಲಾನಿಂಗ್ ಮಾಡಿದ್ರು, ಅದೇನೇನೋ ಸರ್ಕಸ್ಗಳನ್ನ ಮಾಡಿದ್ರು. ಆದ್ರೂ ಕೂಡ ಏನು ವರ್ಕೌಟ್ ಆಗಿಲ್ಲ. ಫೈನಲಿ ಬಿಹಾರದಲ್ಲಿ ಯಾವ ರೀತಿಯಾದಂತಹ ಫಲಿತಾಂಶ ಬಂದಿದೆ, ಇನ್ನೇನು ಬಿಜೆಪಿ ಪಕ್ಷ ಯಾವ ಮಟ್ಟಕ್ಕೆ ಹೊರಹೊಮ್ಮಿದೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಇನ್ನೇನು ಮತ್ತೊಮ್ಮೆ ಅಲ್ಲಿ ಸರ್ಕಾರ ರಚನೆ ಆಗ್ಲಿಕ್ಕೆ ಎಲ್ಲವೂ ಕೂಡ ತಯಾರಿ ನಡೀತಾ ಇದೆ. ಇದೆಲ್ಲವೂ ಕೂಡ ಇಲ್ಲಿ ಡಿಕೆಶಿ ಅವರಿಗೆ ಮೈನಸ್ ಪಾಯಿಂಟ್ ಆಗೋಯ್ತು. ಇನ್ನು ಈ ಒಂದು ಬಿಹಾರ ಎಲೆಕ್ಷನ್ ಸಂದರ್ಭದಲ್ಲೇ ಇಂತಹ ಒಂದು ಪ್ರದರ್ಶನ, ಕಳಪೆ ಪ್ರದರ್ಶನ ತಾವು ಕೊಟ್ಟಿದ್ದೀರಾ, ಹೀನಾಯವಾಗಿ ಸೋತ್ ಹೋಗಿದ್ದೀರಾ. ಹಾಗಾಗಿ ಇನ್ನೇನು ಮತ್ತೆ ಇನ್ಯಾವ ನಾಯಕತ್ವ ಬದಲಾವಣೆಯೂ ಬೇಡ, ಅಥವಾ ಸಿಎಂ ಕುರ್ಚಿ ನಿಮ್ಗೆ ಕೊಡೋದು ಅಥವಾ ಆ ಅಧಿಕಾರವು ಸದ್ಯಕ್ಕೆ ಕೊಡೋದು ಬೇಡ ಅಂತ ಹೇಳಿ ಇದೀಗ ಸದ್ಯಕ್ಕೆ ನೀವು ಏನು ಮಾತಾಡೋದು ಬೇಡ, ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ರೆ ಒಳ್ಳೇದು ಅಂತ ಹೇಳಿ ಡಿಕೆಶಿ ಅವ್ರಿಗೆ ಸೈಲೆಂಟ್ ಆಗಿರಿ ಅಂತ ಹೇಳಿ ಹೈಕಮಾಂಡ್ ನಾಯಕರು ಇದೀಗ ಒಂದ್ ರೀತಿಯಾಗಿ ಸೂಚನೆಯನ್ನ ಕೊಟ್ಬಿಟ್ಟಿದ್ದಾರೆ. ಹಾಗಾಗಿ ಒಂದ್ ರೀತಿಯಾಗಿ ಇದು ಡಿಕೆಶಿ ಅವರಿಗೆ ಮತ್ತೊಂದು ಟೆನ್ಷನ್ ಅಂತ ಹೇಳ್ಬೋದು. ನೋಡಿ, ಡಿಕೆ ಕನಸಿಗೆ ತಣ್ಣೀರು ಬಿತ್ತು ಹೇಗೆ, ನಾಯಕತ್ವದ ಬಗ್ಗೆ ಮೊದಲು ನಿರ್ಧಾರ ಮಾಡುವಂತೆ ಡಿಕೆಶಿಗೆ ಬಿಗಿ ಪಟ್ಟು ಹಿಡಿದಿದ್ದಾರೆ. ನಾಯಕತ್ವ ಗೊಂದಲ ಬಗೆಹರಿಸದೆ ಸಂಪುಟಕ್ಕೆ ಕೈ ಹಾಕಬಾರದು ಅಂತ ಹೇಳಿ ಇಲ್ಲಿ ಒತ್ತಡ ಹಾಕ್ತಿದ್ದಾರೆ. ರಾಹುಲ್ ಗಾಂಧಿ ಭೇಟಿಗೆ ಇನ್ನಿಲ್ಲದ ಯತ್ನ ನಡೆಸಿದ್ರು ಡಿಸಿಎಂ ಡಿಕೆ ಶಿವಕುಮಾರ್, ಆದ್ರೂ ಕೂಡ ಅವರು ಸಿಗಲಿಲ್ಲ. ಕೊನೆಗೆ ಖರ್ಗೆ ಭೇಟಿಗೆ ಸಮಾಧಾನಗೊಂಡಿದ್ದಾರೆ ಡಿಸಿಎಂ ಡಿಕೆಶಿ. ಡಿಕೆಶಿಗೆ ಬಿಗಿಪಟ್ಟಿಗೆ ಇದೀಗ ಹೈಕಮಾಂಡ್ ತಣ್ಣನೆ ಉತ್ತರವನ್ನ ನೀಡಿದೆ ಅನ್ನೋ ಚರ್ಚೆ ಆಗ್ತಾ ಇದೆ. ಬಿಹಾರ್ ಚುನಾವಣೆಯಲ್ಲಿ ಕಳಪೆ ಪ್ರದರ್ಶನ ಹಿನ್ನೆಲೆ ಎಚ್ಚರಿಕೆಯ ಹೆಜ್ಜೆ ಇಡಬೇಕು ಅಂತ ಕೊಟ್ಟಿದ್ದಾರೆ, ಒಂದು ಸೂಚನೆ ಕೊಟ್ಟಿದ್ದಾರೆ. ಸದ್ಯಕ್ಕೆ ಯಾವುದೇ ನಿರ್ಧಾರ ಮಾಡೋದಿಲ್ಲ ಅಂತ ಹೇಳಿ ಇದೀಗ ಮಾಡ್ಲಿಕ್ಕೆ ಆ ಒಂದು ಸ್ಥಿತಿಯಲ್ಲೇ ಇಲ್ಲ ಅಂತ ಹೇಳಿ ಇದೀಗ ಹೈಕಮಾಂಡ್ ಸೂಚನೆ ಕೊಟ್ಟಿರುವಂತದ್ದು. ಅದೇ ಕಾರಣಕ್ಕೆ ಡಿಕೆಗೆ ಮಲ್ಲಿಕಾರ್ಜುನ್ ಖರ್ಗೆಯಿಂದ ಮನವರಿಕೆ ಯತ್ನ ನಡೀತಾ ಇದೆ. ಸದ್ಯಕ್ಕೆ ತಾಳ್ಮೆಯಿಂದ ಇರಬೇಕು ಅಂತ ಹೇಳಿ ಇದೀಗ ಸ್ವಲ್ಪ ಬುದ್ಧಿ ಮಾತನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರು ಡಿಕೆಶಿ ಅವರಿಗೆ ಹೇಳಿದಾರಂತೆ. ಯಾವ ಕಾಲಕ್ಕೆ ಏನ್ ಮಾಡ್ಬೇಕಾಗತ್ತೋ ಅದನ್ನ ನಾವು ಮಾಡ್ಕೊಳ್ತೀವಿ ಅಂತ ಹೇಳಿ ಒಂದ್ ರೀತಿಯಾಗಿ ಭರವಸೆ ಕೂಡ ಕೊಟ್ಟಿದ್ದಾರೆ. ಎರಡೂವರೆ ವರ್ಷ ಆದ್ರೂ ಕೂಡ ಮತ್ತೆ ಕಾಯುವಂತೆ ಹೇಳಿದಾರಂತೆ. ಹಾಗಾಗಿ ಇದೇ ಒಂದು ಗೊಂದಲ ಇದೀಗ ಶುರುವಾಗ್ಬಿಟ್ಟಿದೆ. ಹೀಗಾಗಿ ಸಿಎಂ ಹಾಗೂ ಖರ್ಗೆ ಸಭೆಗೂ ಮೊದಲೇ ಬೆಂಗಳೂರಿಗೆ ಇದೀಗ ಡಿಕೆಶಿ ಅವರು ಬರ್ತಿದ್ದಾರೆ. ಹಾಗಾಗಿ ಎಲ್ಲವೂ ಕೂಡ ಫೇಲ್ ಆಗೋಯ್ತು. ಇಲ್ಲಿ ಒಂದ್ ರೀತಿಯಾಗಿ ಡಿ ಕೆ ಕನಸಿಗೆ ತಣ್ಣೀರು ಅಂತಾನೆ ಹೇಳಬಹುದು. ಕಾರಣ ಏನು ಅಂತಂದ್ರೆ ಇಷ್ಟೆಲ್ಲ ಮಾಡಿದ್ರು ಕೂಡ ಏನು ಯೂಸ್ ಆಗಿಲ್ಲ. ನಾಯಕತ್ವ ಬದಲಾವಣೆ ವಿಚಾರದಲ್ಲಿ ಒಂದೇ ಒಂದು ಚಾನ್ಸ್ ಕೊಡಿ ಅಂತ ಹೇಳಿ ಡಿ ಕೆ she ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ಹೈಕಮಾಂಡ್, ಕಾಂಗ್ರೆಸ್ ಹೈಕಮಾಂಡ್ ನಾಯಕರ ಹತ್ರ. ಕೇವಲ ಒಂದು ಚಾನ್ಸ್ ಕೊಡಿ ಸಾಕು, ಒಂದೇ ಒಂದು ಉತ್ತಮ ಆಡಳಿತ ನಡೆಸ್ತೀನಿ ಅಥವಾ ಒಂದು ನಮ್ಮ ರಾಜ್ಯಕ್ಕೆ ಒಳಿತು ಮಾಡ್ತೀನಿ, ನಮ್ಮ ಪಕ್ಷವನ್ನ ಇನ್ನು ಮುಂದಕ್ಕೆ ತಗೊಂಡು ಹೋಗ್ತೀನಿ, ಒಂದೇ ಒಂದು ಚಾನ್ಸ್ ಕೊಡಿ ಅಂತ ಹೇಳಿ ಡಿ ಕೆ she ಅವರು ಮನ ಮನವಿ ಮಾಡ್ಕೊಂಡಿದ್ರು. ಆದ್ರೂ ಕೂಡ ಏನು ವರ್ಕೌಟ್ ಆಗ್ಲಿಲ್ಲ. ಇಲ್ಲಿ ಸದ್ಯಕ್ಕೆ ಗೊತ್ತಾಗ್ತಾ ಇರುವಂತದ್ದು ಇಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಒಂದ್ ರೀತಿಯಾಗಿ ಅಲರ್ಟ್ ಆಗಿ ಹೇಳ್ಬಿಟ್ಟಿದ್ದಾರೆ, ಸೂಚನೆ ಕೊಟ್ಟಿದ್ದಾರೆ. ಸದ್ಯಕ್ಕೆ ಏನು ಮಾತಾಡೋದು ಬೇಡ, ಯಾವ ಮಟ್ಟಕ್ಕೆ ಬಿಹಾರ್ ಚುನಾವಣೆಯಲ್ಲಿ ತಾವು ಫಲಿತಾಂಶ ಕೊಟ್ಟಿದ್ದೀರಾ, ಯಾವ ಮಟ್ಟಕ್ಕೆ ನಾವು ಸೋತಿದ್ದೀವಿ ಅನ್ನುವಂಥದ್ದು ಗೊತ್ತಿರೋ ವಿಚಾರ. ಸದ್ಯಕ್ಕೆ ಯಾವುದೇ ಬದಲಾವಣೆ ಆಗೋದಿಲ್ಲ, ಆಗೋದು ಬೇಡ, ಹೇಗ್ ನಡೀತಾ ಇದೆ ಹಾಗೆ ನಡೀಲಿ ಅಂತ ಹೇಳಿ ಹೇಳ್ಬಿಟ್ಟಿದ್ದಾರೆ. ಹಾಗಾಗಿ ಒಂದ್ ರೀತಿಯಾಗಿ ಡಿ ಕೆ she ಅವರ ಕನಸು ಇದೀಗ ನುಚ್ಚು ನೂರಾಗಿದೆ. ಸಿದ್ದರಾಮಯ್ಯ ಮಲ್ಲಿಕಾರ್ಜುನ್ ಖರ್ಗೆ ಭೇಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಗೃಹ ಸಚಿವರು ಮಾತನಾಡಿದ್ದಾರೆ. ನಾನು ಸಿಎಂ ಜೊತೆ ಮಾತಾಡಿಲ್ಲ, ಸಿಎಂ ರಾಹುಲ್ ಗಾಂಧಿಯನ್ನ ಭೇಟಿ ಮಾಡಿದ್ರು ಅಷ್ಟೇ. ಈ ಬಾರಿ ಖರ್ಗೆ ಅವರನ್ನ ಭೇಟಿ ಮಾಡಿದ್ದಾರೆ, ಏನಾಯ್ತು ಅಂತ ಅವರು ಪೂರ್ತಿ ಹೇಳೋದಿಲ್ಲ. ಹಾಗಾಗಿ ಈಗ ಯಾವುದನ್ನೂ ಹೇಳಕ್ಕಾಗೋದಿಲ್ಲ. ಗೃಹ ಸಚಿವರು ಇನ್ನೇನ್ ಹೇಳಕ್ ಸಾಧ್ಯ, ಯಾವಾಗ್ಲೂ ಇದೇ ಹೇಳ್ತಾರೆ, ಇವತ್ತು ಕೂಡ ಅದೇ ಹೇಳಿದ್ದಾರೆ. ಮಾಹಿತಿ ಇಲ್ಲ, ಚರ್ಚೆ ಮಾಡಿಲ್ಲ, ಗೊತ್ತಿಲ್ಲ ಅಷ್ಟೇ. ನಾನು ಸಿಎಂ ಸಿದ್ದರಾಮಯ್ಯ ಅವರ ಜೊತೆ ಸದ್ಯಕ್ಕೆ ಚರ್ಚೆ ಮಾಡಿಲ್ಲ. ಸಿಎಂ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದ್ದಾರಂತೆ ಹೌದು, ಆದ್ರೆ ಅವರಿಬ್ಬರ ಮಧ್ಯೆ ಏನ್ ಚರ್ಚೆ ಆಗಿದೆ ಅದು ಕೂಡ ಗೊತ್ತಿಲ್ಲ. ಈ ಬಾರಿ ಖರ್ಗೆ ಅವರನ್ನ ಭೇಟಿ ಮಾಡಿದ್ದಾರೆ, ಖರ್ಗೆ ಅವರ ಜೊತೆ ಏನ್ ಚರ್ಚೆ ಮಾಡಿದ್ದಾರೆ ಅದು ಗೊತ್ತಿಲ್ಲ. ಏನಾಯ್ತು ಅಂತ ಹೇಳಿ ಪೂರ್ತಿ ಮಾಹಿತಿ ಇಲ್ಲ. ಹಾಗಾಗಿ ಯಾವುದನ್ನೂ ಕೂಡ ಸದ್ಯಕ್ಕೆ ಹೇಳಕ್ಕಾಗೋದಿಲ್ಲ ಅಂತ ಹೇಳಿ ಇದೀಗ ಗೃಹ ಸಚಿವರು ರಿಯಾಕ್ಟ್ ಮಾಡಿದ್ದಾರೆ. ಖಂಡಿತ ಇಷ್ಟೇ ಹೇಳಕ್ ಸಾಧ್ಯ, ಇನ್ನೇನು ಗೃಹ ಸಚಿವರು ಇನ್ನೇನು ಹೇಳ್ತಾರೆ, ಇದೇ ನಿರೀಕ್ಷೆ ಇತ್ತು ಅಷ್ಟೇ. ಇದೀಗ ಸದ್ಯಕ್ಕೆ ಹೇಳಿರುವಂತದ್ದು ಯಾವುದೇ ಮಾಹಿತಿ ಇಲ್ಲ ಅಂತ ಹೇಳಿದ್ದಾರೆ. ಎಸ್ ಈ ಒಂದು ಸಂದರ್ಭದಲ್ಲಿ ಇನ್ನು ಏನೆಲ್ಲ ಮಾತನಾಡಿದ್ದಾರೆ ಬನ್ನಿ ನೋಡೋಣ.
ನಾನಿನ್ನೂ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿಲ್ಲ, ನಾನು ನಿಮಗೆ ಕೇಳ್ತೀನಿ, ಏನು ಸ್ವಾಮಿ ಏನು ಮಾಡ್ಕೊಂಬಂದ್ರಿ ಅಂತ. ಅದನ್ನು ಕೇಳಿ ತಿಳ್ಕೊಂಡು ಆಮೇಲೆ ನಿಮ್ಗೆ ಹೇಳ್ತೀನಿ. ನಾನು ಚರ್ಚೆ ಮಾ ನಾನು ಮುಖ್ಯಮಂತ್ರಿಗಳ ಜೊತೆ ಮಾತಾಡಿದ ಮೇಲೆ ವಿಷಯ ಗೊತ್ತಾಗುತ್ತೆ ಅಲ್ವಾ? ಮಾತಾಡ್ದೇನೆ ಹೇಳ್ಬಿಟ್ರೆ ಸರಿ ಇರಲ್ಲ, ಅದಕ್ಕೆ ನಾನು ಮಾತಾಡ್ತೀನಿ. ಯಾರು ಅಲ್ಲ ಗೊತ್ತಿಲ್ಲ, ನಿಮ್ಗೆ ಹೇಳಿದ್ರ? ಅಲ್ಲಪ್ಪ, ನಮಗೇನು ಗೊತ್ತಿಲ್ಲ, ನಿಮ್ಗೇನಾರು ಎಕ್ಸ್ಟ್ರಾ ನ್ಯೂಸ್ ಸಿಕ್ಕಿದ್ರೆ ಹೇಳಿ. ನಮಗೆ ನಮಗೆ ಗೊತ್ತಿರೋದು ಇಷ್ಟೇ, ಅವರು ಮೀಟ್ ಮಾಡಿದ್ದಾರೆ, ರಾಹುಲ್ ಗಾಂಧಿ ಅವ್ರನ್ನೂ ಭೇಟಿ ಮಾಡಿದರು ಕಳೆದ ಸರಿ, ಈ ಬಾರಿ ಖರ್ಗೆ ಸಾಹೇಬ್ರನ್ನ ಮೀಟ್ ಮಾಡಿದ್ದಾರೆ. ಅವ್ರ ಇಬ್ಬರ ಮಧ್ಯೆ ಏನು ಚರ್ಚೆ ಆಗಿದೆ ಅದನ್ನು ತಿಳ್ಕೊಬೇಕಲ್ಲ, ಅದು ಪೂರ್ತಿನೂ ನಮಗೇನು ಹೇಳಲ್ಲ ಅವರು ಅಲ್ವಾ? ಅದರಿಂದ ತಿಳ್ಕೊಂಡು ಆಮೇಲೆ ನಿಮ್ಮ ಹತ್ರ ಶೇರ್ ಮಾಡೋಣ. ಯಾವುದನ್ನು ನಾವು ಹೇಳೋಕ್ಕೆ ಆಗೋದಿಲ್ಲಲ್ಲ. ಈಗ ನೇರವಾಗಿ ಯಾರಾದರೂ ನಮ್ಗಳ ಜೊತೆ ಮಾತಾಡಿ ಹಿಂಗಾಗಿದೆ ರೀ ಹಿಂಗೆ ಹೋಗಿದೆ ಅಂತ ಹೇಳಿದರೆ ಅದನ್ನು ನಿಮ್ಮ ಹತ್ರ ಹೇಳ್ಕೊಬೋದು ನಾವು. ಅದರಿಂದ ನಾವು ಅಲ್ಲಿ ಚರ್ಚೆ ಮಾಡದೆ ಹೊರತು ನಾವು ಸುಮ್ಮನೆ ಹೇಳಿದ್ರೆ ಸ್ಪೆಕ್ಯುಲೇಷನ್ ಆಗುತ್ತೆ.
ದೆಹಲಿ ಸ್ಫೋಟ ಮಾಸೋ ಮುನ್ನವೇ ಇದೀಗ ಮತ್ತೊಂದು ಬಾಂಬ್ ಬೆದರಿಕೆ ಬಂದಿದೆ. ದೆಹಲಿಯ ನಾಲ್ಕು ಕೋರ್ಟ್ಗಳಿಗೆ ಬಾಂಬ್ ಬೆದರಿಕೆ ಬಂದಿದೆ. ಇದೀಗ ದೆಹಲಿಯ ಪಟಿಯಾಲ ಹೌಸ್ ಕೋರ್ಟ್ಗೆ ಬಾಂಬ್ ಬೆದರಿಕೆ ಬಂದಿದೆ. ದ್ವಾರಕಾ, ರೋಹಿಣಿ, ಸಾಕೇತ್ ಕೋರ್ಟ್ಗೂ ಕೂಡ ಇದೀಗ ಥ್ರೆಟ್ಟಿಂಗ್ ಕಾಲ್ ಬಂದಿದೆ. ದೆಹಲಿಯ ಕೋರ್ಟ್ ಶಾಲೆಗಳಿಗೆ ಬಾಂಬ್ ಬೆದರಿಕೆ. ನವದೆಹಲಿಯ ಎರಡು ಶಾಲೆಗಳಿಗೂ ಕೂಡ ಸದ್ಯಕ್ಕೆ ಬಾಂಬ್ ಬೆದರಿಕೆ ಬಂದಿದೆ. ಇಮೇಲ್ ಮೂಲಕ ಶಾಲೆಗಳಿಗೆ ಬಾಂಬ್ ಬೆದರಿಕೆ ಹಾಕಿದ್ದಾರೆ. ದೆಹಲಿಯ ಸ್ಫೋಟ ಇನ್ನೂ ಕೂಡ ಮಾಸೋ ಮುನ್ನವೇ ಮತ್ತೊಂದು ವಿಚಾರ, ನಾಲ್ಕು ಕೋರ್ಟ್ಗಳಿಗೆ ಬಾಂಬ್ ಬೆದರಿಕೆ ಬಂದಿದೆಯಂತೆ. ಅದ್ಯಾಕೆ ದೆಹಲಿ ಮೇಲೆ ಕಣ್ಣು ಹಾಕೊಂಡಿದ್ದಾರೋ ಗೊತ್ತಿಲ್ಲ. ದೆಹಲಿಯ ಪಟಿಯಾಲ ಹೌಸ್ ಕೋರ್ಟ್ಗೆ, ವಿಶೇಷವಾಗಿ ಪಟಿಯಾಲ ಹೌಸ್ ಇಲ್ಲಿ ಅತಿ ಹೆಚ್ಚಾಗಿ ಕೇಂದ್ರ ಬಿಂದು ಅಂತ ಹೇಳ್ಬೋದು. ನವದೆಹಲಿಯ ಕೇಂದ್ರ ಬಿಂದು ಏನು ಅಂತಂದ್ರೆ ಅದು ಪಟಿಯಾಲ ಹೌಸ್ ಕೋರ್ಟ್. ಹಾಗಾಗಿ ಈ ಒಂದು ಪಟಿಯಾಲ ಹೌಸ್ ಕೋರ್ಟ್ಗೆ ಬಾಂಬ್ ಬೆದರಿಕೆ ಬಂದಿದೆ. ದ್ವಾರಕಾ, ರೋಹಿಣಿ, ಸಾಕೇತ್ ಕೋರ್ಟ್ಗೂ ಕೂಡ ಥ್ರೆಟಿಂಗ್ ಕಾಲ್ ಬಂದಿದೆ. ದೆಹಲಿಯ ಕೋರ್ಟ್ ಇರ್ಬೋದು ಅಥವಾ ಇನ್ನು ಎರಡು ಶಾಲೆಗಳಿಗೆ ಬಾಂಬ್ ಬೆದರಿಕೆ ಬಂದಿದೆಯಂತೆ. ನವದೆಹಲಿಯ ಸುಮಾರು ಎರಡು ಶಾಲೆಗಳಿಗೆ ಈ ಒಂದು ಥ್ರೆಟಿಂಗ್ ಕಾಲ್ ಬಂದಿರುವಂತದ್ದು. ಇಮೇಲ್ ಮೂಲಕ ಶಾಲೆಗಳಿಗೆ ಬಾಂಬ್ ಬೆದರಿಕೆ ಹಾಕಿದ್ದಾರೆ ಕಿಡಿಗೇಡಿಗಳು. ಸದ್ಯಕ್ಕೆ ಗೊತ್ತಾಗ್ತಾ ಇರುವಂತಹ ಮಾಹಿತಿ ಪ್ರಕಾರ ಇನ್ನು ದೆಹಲಿ ಬಾಂಬ್ ಸ್ಫೋಟ ಈಗಲೂ ಕೂಡ ಜನ ಮರ್ತಿಲ್ಲ, ಈಗಲೂ ಕೂಡ ತನಿಖೆ ನಡೀತಾನೆ ಇದೆ. ಈ ಬೆನ್ನಲ್ಲೇ ಇಂತಹ ಬೆಳವಣಿಗೆ ಯಾಕೆ? ಶಾಲೆಗಳು ಅಥವಾ ಕೋರ್ಟ್ಗಳು ಇಂತಹ ಪ್ರದೇಶಗಳೇ ಇವರು ಯಾಕೆ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ, ಅಥವಾ ದೇವಸ್ಥಾನಗಳು ಇಂತಹ ಜಾಗಗಳನ್ನೇ ಇವರು ಯಾಕೆ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ? ಇನ್ನು ಅದೆಷ್ಟು ಜನರ ಪ್ರಾಣ ತೆಗಿತಾರೋ ಏನೋ ಗೊತ್ತಿಲ್ಲ. ಈಗ ಮತ್ತೊಮ್ಮೆ ದೆಹಲಿಯಲ್ಲಿ ಅಥವಾ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಒಂದ್ ರೀತಿಯಾಗಿ ಸಿಕ್ಕಾಪಟ್ಟೆ ಅಲರ್ಟ್ ಆಗಿದ್ದಾರೆ. ವಿಶೇಷವಾಗಿ ದೆಹಲಿಯಲ್ಲಿರುವಂತಹ ಜನ ಪಾಪ ದಿನನಿತ್ಯ ಭಯದಲ್ಲೇ ಓಡಾಡ್ತಿದ್ದಾರೆ. ಯಾವ ಟೈಮಲ್ಲಿ ಎಲ್ ಬ್ಲಾಸ್ಟ್ ಆಗ್ತೀವಿ, ಎಲ್ ಸಾವು ಬರುತ್ತೆ ಅಂತಾನೆ ಗೊತ್ತಿಲ್ಲ. ಅಂತ ಪರಿಸ್ಥಿತಿ ಇದೀಗ ದೆಹಲಿಯಲ್ಲೇ ನಿರ್ಮಾಣ ಆಗೋಗಿದೆ. ಹಾಗಾಗಿ ಇದೀಗ ಕೋರ್ಟ್, ಅದರಲ್ಲೂ ಕೂಡ ದೆಹಲಿಯ ಕೇಂದ್ರ ಬಿಂದು ಅಂತಂದ್ರೆ ಅದು ಪಟಿಯಾಲ ಹೌಸ್ ಕೋರ್ಟ್. ಈ ಒಂದು ಕೋರ್ಟ್ಗೂ ಕೂಡ ಬಾಂಬ್ ಬೆದರಿಕೆ ಬಂದಿದೆ. ತದನಂತರ ಶಾಲೆಗಳಿಗೂ ಕೂಡ ಬಾಂಬ್ ಬೆದರಿಕೆ ಬಂದಿದೆಯಂತೆ. ಹಾಗಾಗಿ ಎಲ್ಲಾ ರೀತಿ ಈ ಒಂದು ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು, ಬಹುಶಃ ಎಲ್ಲಾ ತನಿಖೆ ಪರಿಶೀಲನೆ ನಡೆಸ್ತಾ ಇದ್ದಾರೆ ಈ ಒಂದು ಬೆದರಿಕೆ ಬಂದ ಬೆನ್ನಲ್ಲೇ. ನಿಜವಾಗ್ಲೂ ಕೂಡ ಒಂದು ಶಾಕಿಂಗ್ ವಿಚಾರ ಅಂತ ಹೇಳ್ಬೋದು ಇದು. ಮತ್ತೊಮ್ಮೆ ಎಲ್ಲರೂ ಕೂಡ ಇಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿರುವಂತದ್ದು. ಇನ್ನು ಬಾಂಬ್ ಬೆದರಿಕೆ ಬೆನ್ನಲ್ಲೇ ಪೊಲೀಸರು ಹೈ ಅಲರ್ಟ್ ಆಗಿದ್ದಾರೆ. ಶಾಲೆ ಕೋರ್ಟ್ ಬಳಿ ಡ್ರೋನ್ ಹಾರಿಸಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಸುತ್ತಮುತ್ತಲಿನ ಸ್ಥಳದಲ್ಲಿ ಪೊಲೀಸರಿಂದ ಪರಿಶೀಲನೆ ನಡೀತಾ ಇದೆ. ಬಾಂಬ್ ಬೆದರಿಕೆ ಬೆನ್ನಲ್ಲೇ ಪೊಲೀಸರು ಹೈ ಅಲರ್ಟ್ ಆಗಿದ್ದಾರೆ. ಶಾಲೆ ಕೋರ್ಟ್ ಬಳಿ ಡ್ರೋನ್ ಹಾರಿಸಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಬಾಂಬ್ ಬೆದರಿಕೆ ಬೆನ್ನಲ್ಲೇ ಪೊಲೀಸರು ಇದೀಗ ಹೈ ಅಲರ್ಟ್ ಆಗಿದ್ದಾರೆ. ಶಾಲೆ ಕೋರ್ಟ್ ಬಳಿ ಡ್ರೋನ್ ಹಾರಿಸಿ ಪರಿಶೀಲನೆ ನಡೀತಾ ಇದೆ. ಸುತ್ತಮುತ್ತಲಿನ ಸ್ಥಳದಲ್ಲಿ ಪೊಲೀಸರಿಂದ ಪರಿಶೀಲನೆ ನಡೀತಾ ಇದೆ. ಬಾಂಬ್ ಸ್ಕ್ವಾಡ್ನಿಂದ ಸುತ್ತಮುತ್ತಲಿನ ಸ್ಥಳ ಇದೀಗ ಪರಿಶೀಲನೆ ಮಾಡಲಾಗ್ತಾ ಇದೆ.
ಜೈಶ್ ಉಗ್ರ ಸಂಘಟನೆ ಹೆಸರಿನಲ್ಲಿ ಈ ಒಂದು ಬೆದರಿಕೆ ಬಂದಿದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಸದ್ಯಕ್ಕೆ ಬಾಂಬ್ ಬೆದರಿಕೆ ಬೆನ್ನಲ್ಲೇ ಪೊಲೀಸರು ಕೂಡ ಹೈ ಅಲರ್ಟ್ ಆಗಿದ್ದಾರೆ. ಅಲ್ಲಿ ಬಾಂಬ್ ಸ್ಕ್ವಾಡ್ ಇರ್ಬೋದು ಅಥವಾ ಡಾಗ್ ಸ್ಕ್ವಾಡ್ ಇರ್ಬೋದು, ಎಲ್ಲವೂ ಕೂಡ ಕರ್ಕೊಂಡು ಬಂದು ಪರಿಶೀಲನೆ ಮಾಡ್ತಾ ಇದ್ದಾರೆ. ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಏನಾದ್ರೂ ಅಂತಹ ವಸ್ತು ಏನಾದ್ರೂ ಸಿಗಬಹುದಾ ಅಂತ ಹೇಳಿ ಇದೀಗ ಪರಿಶೀಲನೆ ನಡೀತಾ ಇದೆ. ಯಾವಾಗ ಈ ರೀತಿಯಾದಂತಹ ಥ್ರೆಟಿಂಗ್ ಕಾಲ್ ಬರುತ್ತೋ ಒಂದ್ ರೀತಿಯಾಗಿ ಮತ್ತೊಮ್ಮೆ ಭಯ ಶುರುವಾಗ್ಬಿಟ್ಟಿದೆ ದೆಹಲಿ ಜನರಿಗೆ ಹಾಗೂ ಇಲ್ಲಿರುವಂತಹ ಪೊಲೀಸರಿಗೂ ಕೂಡ. ಹಾಗಾಗಿ ಮತ್ತೊಮ್ಮೆ ಹೈ ಅಲರ್ಟ್ ಆಗ್ಬಿಟ್ಟಿದ್ದಾರೆ ಎಲ್ಲರೂ ಕೂಡ. ಹೈ ಅಲರ್ಟ್ ಆಗಿ ಇಲ್ಲಿರುವಂತಹ ಜಾಗಗಳಲ್ಲಿ, ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ, ಅದರಲ್ಲೂ ಕೂಡ ಶಾಲೆಗಳು, ಇಲ್ಲೊಂದು ಕೋರ್ಟ್ ಇರುವಂತದ್ದು ಅಥವಾ ಬಸ್ ಸ್ಟ್ಯಾಂಡ್ಗಳು, ಮೆಟ್ರೋ ಸ್ಟೇಷನ್ಗಳು, ಪಾರ್ಕ್ಗಳು ಎಲ್ಲವೂ ಈ ಒಂದು ಸ್ಥಳಗಳಲ್ಲಿ ಅಂದ್ರೆ ಜನ ಅತಿ ಹೆಚ್ಚಾಗಿ ಎಲ್ಲಿ ಬರ್ತಾರೋ ಅಥವಾ ಅಲ್ಲಿರುವಂತಹ ಪ್ರಸಿದ್ಧವಾದಂತಹ ಮಾರ್ಕೆಟ್ಗಳೇ ಇರ್ಬೋದು, ಇಂತಹ ಜಾಗಗಳಲ್ಲಿ ಸದ್ಯಕ್ಕೆ ಪರಿಶೀಲನೆ ನಡೆಸ್ತಾ ಇದ್ರು ಈಗಾಗಲೇ. ಇದೀಗ ಮತ್ತೊಮ್ಮೆ ಶಾಲೆಗಳಿಗೆ ಮತ್ತೆ ಕೋರ್ಟ್ಗೆ ಯಾವಾಗ ಈ ಒಂದು ಬೆದರಿಕೆ ಬಂತು, ಬಾಂಬ್ ಬೆದರಿಕೆ, ಇದೀಗ ಮತ್ತೊಮ್ಮೆ ಅಲರ್ಟ್ ಆಗಿದ್ದಾರೆ ಪೊಲೀಸರು. ಅಲರ್ಟ್ ಆಗಿ ಇಲ್ಲಿ ಬಾಂಬ್ ಸ್ಕ್ವಾಡ್ ಹಾಗೂ ಡಾಗ್ ಸ್ಕ್ವಾಡ್ ನ ಕರ್ಕೊಂಡ್ಬಂದು ಈ ಒಂದು ಪರಿಶೀಲನೆ ನಡೀತಾ ಇದೆ. ತುಮಕೂರು ಮೆಟ್ರೋ ತೇಜಸ್ವಿ ವಿರೋಧ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಗೃಹ ಸಚಿವರು ರಿಯಾಕ್ಟ್ ಮಾಡಿದ್ದಾರೆ. ತೇಜಸ್ವಿ ಅವರಿಗೆ ಸರಿಯಾಗಿ ಮಾಹಿತಿ ಗೊತ್ತಿಲ್ಲ. ಬಹಳಷ್ಟು ಜನ ತುಮಕೂರಿನಿಂದ ಓಡಾಡ್ತಾರೆ. ದಾಬಸ್ಪೇಟೆ, ನೆಲಮಂಗಲ ವೇಗವಾಗಿ ಬೆಳೀತಾ ಇದೆ. ಜನ ಅಲ್ಲಿ ಮನೆ ಕಟ್ಟಿ ಜೀವನ ಮಾಡ್ತಿದ್ದಾರೆ. ಬೆಂಗಳೂರಿನ ಮೇಲೆ ಒತ್ತಡ ಕಡಿಮೆಯಾಗಿದೆ. ಮೆಟ್ರೋಗೆ ನಾನು ಎರಡು ವರ್ಷದ ಹಿಂದೆ ಯೋಚನೆ ಮಾಡಿದ್ದೆ, ಆದ್ರೆ ಅದು ವರ್ಕೌಟ್ ಆಗ್ಲಿಲ್ಲ. ನಾನೇ ಎರಡು ಮೂರು ಕಂಪನಿಗಳ ಜೊತೆ ಮಾತನಾಡಿದ್ದೀನಿ. ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ರಿಯಾಕ್ಟ್ ಮಾಡಿದ್ದಾರೆ. ಅದರಲ್ಲೂ ಕೂಡ ಬಹುಮುಖ್ಯವಾಗಿ ತೇಜಸ್ವಿ ಸೂರ್ಯ ಅವರ ವಿಚಾರವನ್ನೇ ಮಾತನಾಡಿದ್ದಾರೆ. ಇಲ್ಲಿ ಕಾರಣ ಏನು ಅಂತಂದ್ರೆ ತೇಜಸ್ವಿ ಸೂರ್ಯ ಅವರಿಗೆ ಸರಿಯಾಗಿ ಮಾಹಿತಿನೇ ಗೊತ್ತಿಲ್ಲ. ಬಹಳಷ್ಟು ಜನ ತುಮಕೂರಿನಿಂದ ದಿನನಿತ್ಯ ಓಡಾಡ್ತಾರೆ. ದಾಬಸ್ಪೇಟೆ, ನೆಲಮಂಗಲ ಭಾಗ ಅತಿ ವೇಗವಾಗಿ ಬೆಳೀತಾ ಇದೆ. ಜನ ಅಲ್ಲಿ ಮನೆ ಕಟ್ಟಿ ಜೀವನ ಮಾಡ್ತಿದ್ದಾರೆ. ಬೆಂಗಳೂರಿನ ಮೇಲಿನ ಒತ್ತಡ ಕಡಿಮೆ ಆಗಿದೆ. ಮೆಟ್ರೋಗೆ ನಾನು ಕೂಡ ಎರಡು ವರ್ಷದ ಹಿಂದೆ ಯೋಚನೆ ಮಾಡಿದ್ದೆ, ಆದ್ರೆ ಮೆಟ್ರೋ ಅಲ್ಲಿ ನಿರ್ಮಾಣ ಆಗ್ಲಿಲ್ಲ. ಹಾಗಾಗಿ ಈ ಒಂದು ವಿಚಾರದಲ್ಲಿ ಮೆಟ್ರೋ ನಿರ್ಮಾಣ ಮಾಡಬೇಕು ಅನ್ನುವಂಥದ್ದು ನಮಗೂ ಕೂಡ ಗಮನದಲ್ಲಿ ಇದೆ ಅಂತ ಹೇಳಿ ಇದೀಗ ಗೃಹ ಸಚಿವರು ರಿಯಾಕ್ಟ್ ಮಾಡಿದ್ದಾರೆ. ಎಸ್, ಈ ಒಂದು ಸಂದರ್ಭದಲ್ಲಿ ಇನ್ನು ಏನೆಲ್ಲ ಮಾತನಾಡಿದ್ದಾರೆ ಬನ್ನಿ ನೋಡೋಣ.
ತೇಜಸ್ವಿ ಸೂರ್ಯ ಅವರು ತುಮಕೂರಿಗೆ ಮೆಟ್ರೋ ತಗೊಂಡು ಹೋಗೋದ್ರ ಬಗ್ಗೆ ಅವರು ಒಂದಿಷ್ಟು ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಬಹುಶಃ ಅವರಿಗೆ ಅನೇಕ ವಿಚಾರಗಳು ಅವರ ಗಮನದಲ್ಲಿ ಇಲ್ಲ ಅಂತ ಅನ್ಕೊಳ್ತೀನಿ. ಪ್ರತಿನಿತ್ಯ ಸಾವಿರಾರು ಜನ ತುಮಕೂರಿನಿಂದ ಪ್ರಯಾಣ ಮಾಡ್ತಾರೆ ಮತ್ತು ನೆಲಮಂಗಲ ಇರ್ಬೋದು, ದಾಬಸ್ಪೇಟೆ ಇರ್ಬೋದು ಅಥವಾ ಕ್ಯಾತ್ಸಂದ್ರ ಇರ್ಬೋದು, ಈ ಭಾಗಗಳೇನಿದೆ ಇವೆಲ್ಲ ಬಹಳ ವೇಗವಾಗಿ ಬೆಳೀತಾ ಇದ್ದಾವೆ. ಕೈಗಾರಿಕೆ ಉದ್ದೇಶದಿಂದನೂ ಬೆಳೀತಾ ಇದ್ದಾವೆ. ಆಮೇಲೆ ಜನ ಜನ ಮನೆಗಳು ಕಟ್ಕೊಂಡು ಅಲ್ಲಿ ಎಕ್ಸ್ಟೆನ್ಷನ್ಸ್ಗಳು ಮಾಡಿಕೊಂಡು ಅಲ್ಲಿ ಜೀವನ ಮಾಡ್ತಿದ್ದಾರೆ. ಯಾಕೆಂದರೆ ಬೆಂಗಳೂರಿನಲ್ಲಿ ಒತ್ತಡ ಜಾಸ್ತಿ ಇದೆ, ನೀರಿಗೆ ಕಷ್ಟ, ಕರೆಂಟಿಗೆ ಕಷ್ಟ, ಓಡಾಡೋದಕ್ಕೆ ಟ್ರಾಫಿಕ್ಕು ಕಷ್ಟ, ಇದೆಲ್ಲ ನೋಡಿಕೊಂಡು ಅವರೆಲ್ಲ ಅಲ್ಲೆಲ್ಲ ಜೀವನ ಮಾಡ್ತಾರೆ. ಅದಕ್ಕೆ ನಾವು ಏನು ಯೋಚನೆ ಮಾಡೋದು, ತುಮಕೂರಿನಲ್ಲಿ ಈಗಾಗಲೇ ಏಷ್ಯಾದಲ್ಲೇ ಹೈಯೆಸ್ಟ್ ಇಂಡಸ್ಟ್ರಿಯಲ್ ಹಬ್ಬ ದೊಡ್ಡದಾಗಿ ಒಂದು ಇಪ್ಪತ್ತು ಸಾವಿರ ಎಕರೆ ಭೂಮಿಯಲ್ಲಿ ಮಾಡಿದ್ದಾರೆ, ನಡೀತಾ ಇದೆ. ಈಗಾಗಲೇ ನೂರ ಐವತ್ತು ಇನ್ನೂರು ಇಂಡಸ್ಟ್ರೀಸ್ ಬಂದುಬಿಟ್ಟಿದೆ. ಫುಡ್ ಪಾರ್ಕ್ ಬಂದಿದೆ, ನಿಮ್ಸ್ ಬಂದಿದೆ, ಟೈಮೆಕ್ ಜಾಪನೀಸ್ ಫ್ಯಾಕ್ಟ್ರಿ ಬಂದಿದೆ. ಅಲ್ಲಿ ಜಪಾನ್ ಇವರಿಗೇನೆ ಜಾಪನೀಸ್ ಟೌನ್ಶಿಪ್ಪಿಗೆ ಕೂಡ ಜಾಗ ಕೊಟ್ಟಿದ್ದೀವಿ. ಇಷ್ಟು ವೇಗವಾಗಿ ಅಭಿವೃದ್ಧಿ ಆಗ್ತಾ ಇರುವಾಗ ಅಲ್ಲಿಗೆ ನಾವು ಕನೆಕ್ಟಿವಿಟಿ ಬೇಕಲ್ವಾ? ಒಂದಲ್ಲ ಎರಡಲ್ಲ, ರಸ್ತೆ ಇರ್ಬೋದು, ಮೆಟ್ರೋ ಇರ್ಬೋದು, ಇನ್ನೊಂದು ರೈಲ್ ಇರ್ಬೋದು, ಇದೆಲ್ಲ ಕನೆಕ್ಟಿವಿಟಿ ಇದ್ದರೆ ಬೆಂಗಳೂರಿಗೆ ಪ್ರೆಷರು ಕಡಿಮೆ ಆಗುತ್ತೆ ಅನ್ನುವಂಥ ಉದ್ದೇಶ. ನಮ್ಮ ಈ ಬೆಂಗಳೂರನ್ನ ಬೆಳೆಸುವಂಥ ಸಂದರ್ಭದಲ್ಲಿ ನಾವೆಲ್ಲ ಯೋಚನೆ ಮಾಡಿದ್ದು ರಾಮನಗರ ಇರ್ಬೋದು, ಕೋಲಾರ ಇರ್ಬೋದು ಮತ್ತು ತುಮಕೂರು ಇರ್ಬೋದು, ಈ ಟೌನ್ಶಿಪ್ಗಳನ್ನು ಹತ್ತಿರದಲ್ಲಿರ್ತಕ್ಕಂಥ ಪಟ್ಟಣಗಳನ್ನು ಬೆಳೆಸಿದರೆ ಬೆಂಗಳೂರಿಗೆ ಪ್ರೆಷರ್ ಕಡಿಮೆ ಆಗುತ್ತೆ ಮತ್ತು ಎಕ್ಸ್ಪ್ಯಾನ್ಷನ್ ಕೂಡ ಆಗುತ್ತೆ ಅಂತ ಹೇಳಿ ಉದ್ದೇಶ ಇಟ್ಕೊಂಡು ಮಾಡಿದ್ದೇವೆ.
ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Rebel TV.